ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದ ಗಂಗಮ್ಮನ ಪಾಳ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆ ಮತ್ತು ಅಂಗನವಾಡಿ ಕೇಂದ್ರದ ಕೋಲಾರ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ನೂತನ ಸುಸಜ್ಜಿತ ಮಾದರಿ ಕಟ್ಟಡವನ್ನು ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ರವರು ಉದ್ಘಾಟನೆ ಮಾಡಿದರು. ಇದೇ ರೀತಿ ಶಾಲಾ ಕಟ್ಟಡಗಳ ನಿರ್ಮಾಣಕ್ಕೆ ವಿಶೇಷ ಒತ್ತು ನೀಡಬೇಕೆಂದು ಕೋಲಾರ ಶಾಸಕ ಡಾಕ್ಟರ್ ಕೊತ್ತೂರು ಮಂಜುನಾಥ್ ರವರಿಗೆ ಸಚಿವರು ತಿಳಿಸಿದರು. ಸದರಿ ಈ ಕಾರ್ಯಕ್ರಮದಲ್ಲಿ ಕೋಲಾರ ಲೋಕಸಭಾ ಸದಸ್ಯರಾದ ಎಂ ಮಲ್ಲೇಶ್ ಬಾಬು, ಎಂಎಲ್ಸಿ ಇಂಚರ ಗೋವಿಂದರಾಜು, ಎಂಎಲ್ಸಿ ಅನಿಲ್ ಕುಮಾರ್, ಜಿಲ್ಲಾಧಿಕಾರಿ ರವಿ, ಎಸ್ಪಿ ನಿಖಿಲ್, ಡಿಡಿಪಿಐ ಕೃಷ್ಣಮೂರ್ತಿ, ಅಂಗನವಾಡಿ ಇಲಾಖೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ತಾಲೂಕು ಸಿಡಿಪಿಒ ಅಧಿಕಾರಿಗಳು ಭಾಗವಹಿಸಿದ್ದರು. ಜನವಾದಿ ಮಹಿಳಾ ಸಂಘಟನೆಯ ರಾಜ್ಯ ಮುಖಂಡರಾದ ವಿ ಗೀತಾ, ಡಿಎಸ್ಎಸ್ ಮುಖಂಡರಾದ ಮೃದ್ಗಾನಹಳ್ಳಿ ವೆಂಕಟೇಶ್, ನಾಗನಾಳ ಮುನಿಯಪ್ಪ, ಗಂಗಮ್ಮನಪಾಳ್ಯ ರಾಮಯ್ಯ, ಆಹಾರ ಗುತ್ತಿಗೆದಾರರಾದ ಮುನಿರಾಜು, ಶ್ರೀನಿವಾಸ್, ಡಿಎಸ್ಎಸ್ ಗೋವಿಂದರಾಜು, ಶೇಖರ್, ನಾಗೇಶ್, ಪ್ರೇಮ್ ಕುಮಾರ್ ಮುಂತಾದವರು ಹಾಜರಿದ್ದರು. Kittandur Venkataram, Punch T V news, Kolar.
ಕಳೆದ ಸರ್ಕಾರದಲ್ಲಿ ಎಷ್ಟು ಜನ ಬಂದಿದ್ದಾರೋ, ಎಷ್ಟು ಬಂದಿದ್ದಾರೋ ಮಂತ್ರಿಗಳು, ಅದ್ರ ಲೆಕ್ಕ ಹಾಕೊಳ್ಳಿ. ಒನ್ ಇಷ್ಟು ತ್ರೀ, ಒನ್ ಇಷ್ಟು ಒಂದು ನಿಮಿಷ, ನಾನು ಫಿನಿಶ್ ಮಾಡ್ತೀನಿ ಸರ್.
ಸರ್, ಲೆಕ್ಕದ ಪ್ರಶ್ನೆ ಅಲ್ಲ ಸರ್. ಅಲ್ಲ ಸರ್, ಕಮ್ ಕನಿಷ್ಠ ಮಾನವೀಯತೆ ಅಲ್ಲ ಸರ್. ಅಲ್ಲ, ಕನಿಷ್ಠ ಮಾನವೀಯತೆ ಅಲ್ಲ ಸರ್. ಮಕ್ಕಳು ಸತ್ತಾಗ ಮಕ್ಕಳು ಸತ್ತಾಗ.
ಒಂದು ಒಂದೇ ಒಂದು ಒಂದೇ ಒಂದು ಒಂದೇ ನಿಮಿಷ ಕೇಳಿಸ್ಕೊಳ್ಳಿ. ಒನ್ ಇಷ್ಟು ತ್ರೀ, ಒಂದು ಮೂರು ಪಟ್ಟು ನಾನು ಬಂದಿರೋದು. ಮಕ್ಕಳು ಮುಳಬಾಗ್ಲಲ್ಲಿ ಸತ್ತಾಗ ನಾನು ಹೊರಗಡೆ ಇದ್ದೆ. ನಾನೇನೆ ಡಿ ಸಿಗೆ ಹೇಳಿ, ನಾನೇನೆ ಸರ್ಕಾರದಲ್ಲಿ ಇದು ಮಾಡಿ ಅವ್ರಿಗೆ ಫೋರ್ಸ್ ಮಾಡಿ, ಮುಖ್ಯಮಂತ್ರಿಗಳು ಪಾಪ ಹೇಳಿದ ತಕ್ಷಣ ಒಪ್ಕೊಂಡು ನಮ್ಮ ಮಂಜುನಾಥ್ ಹೋಗಿದ್ರು, ಡಿ ಸಿ ಹೋಗಿದ್ರು, ಎಲ್ಲ ಹೋಗಿದ್ರು, ಸಿ ಹೋಗಿದ್ರು. ನಾನು ಹೈಯೆಸ್ಟ್ ಫಂಡ್ ಕೊಡ್ಸಿದ್ದು ನಾನೇನೆ. ಹಣ ಕೊಟ್ಟವ್ರಿಗೆ ನಾನಿಲ್ಲ, ಊರಲ್ಲಿಲ್ಲ, ತಾವು ದಯವಿಟ್ಟು ಆ ಜಾಗಕ್ಕೆ ಹೋಗ್ಬೇಕು. ಮತ್ತೆ ನಾನು ಎಲ್ಲಿ ಅದು ಕಾರವಾರಲ್ಲಿ ಎಲ್ಲ ತೀರ್ಕೊಂಡ್ರಲ್ಲ ಮಕ್ಕಳು, ಅಲ್ಲಿ ಮುರುಡೇಶ್ವರದಲ್ಲಿ ಅಲ್ಲಿ ಎಸ್ ಪಿಗೆ ಮಾತಾಡಿ, ಅಲ್ಲಿ ಡಿ ಸಿಗೆ ಮಾತಾಡಿ, ಅತಿ ಶೀಘ್ರವಾಗಿ ಇಲ್ಲಿ ಎಸ್ ಪಿ ಇದ್ರಲ್ಲ ನಾರಾಯಣ ಅವರೇ ಇದ್ದಾರೆ ಅಲ್ಲಿ, ಅವ್ರ ಜೊತೆ ಸತತವಾಗಿ ಸಂಪರ್ಕ ಇಟ್ಕೊಂಡು ಆ ಮಕ್ಕಳು ಪಾಪ ತೀರ್ಕೊಂಡ ಸಂದರ್ಭದಲ್ಲಿ ಅತಿ ವೇಗವಾಗಿ ಅವ್ರನ್ನ ನೀರಿಂದ ತೆಗೆಯುವಂಥ ಕೆಲಸ ಆಗಲಿ, ಕೆಲಸವಂತ ಕೆಲಸ ಆಗಲಿ ಮಾಡಿದ್ವಿ. ಈ ಜಿಲ್ಲೆಯಲ್ಲಿ ನಾನೀಗ ಹೇಳ್ತೀನಿ, ಯಾವ ಶಾಲೆಗಳು ಶಿಥಿಲಾವಸ್ಥೆಯಲ್ಲಿ ಇದ್ದಾವೆ, ಆ ಎಲ್ಲ ಶಾಲೆಗಳು ಒಡೆದು ಹೊಸದಾಗಿ ಕಟ್ಟಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಆ ಕೆಲಸವನ್ನ ಪ್ರಥಮ ಆದ್ಯತೆಯಾಗಿ ತಗೊಂಡು ನಾವು ಮಾಡ್ತೀವಿ. ಅವ್ರಿಗೆ, ರೈತರಿಗೆ, ಹೆಣ್ಮಕ್ಳಿಗೆ, ಕಾರ್ಮಿಕರಿಗೆ, ಮಕ್ಕಳಿಗೆ ಇವಾಗೆಲ್ಲ ಏನು ಹೈಯೆಸ್ಟು ನಾವು ಕೈ ಮೀರಿ ಏನು ನಾವು ಕೆಲಸಗಳು ಮಾಡ್ಬೋದು ಅದರಷ್ಟೇ ನಮ್ಮ ಗಮನ. ನಮ್ಮ ಗಮನ ಯಾವುದು ಪಾಲಿಟಿಕ್ಸ್ ಇಲ್ಲ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರೂ ಒಟ್ಟಿಗೆ ಸೇರಿ ಈ ರಾಜ್ಯವನ್ನು ಪ್ರಗತಿ ಹತ್ತ ತಗೊಂಡು ಹೋಗ್ಲಿಕ್ಕೆ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ನಾವು ಇಡೀ ಮಂತ್ರಿಮಂಡಲ, ಇಡೀ ನಮ್ಮ ಶಾಸಕರಾದಿಯಾಗಿ ಎಲ್ಲರೂ ನಾವು ರಾಜ್ಯವನ್ನ ಪ್ರಗತಿ ಹತ್ತ ತಗೊಂಡು ಹೋಗ್ಲಿಕ್ಕೆ ಆದ್ರೆ ಪ್ರತ್ಯೇಕ ಸಭೆಗಳನ್ನ ಮಾಡಬಾರ್ದು ಅಂತ ಈಗಾಗಲೇ ಎ I C C ಅಧ್ಯಕ್ಷರು ನಮ್ಮ ಖರ್ಗೆ ಸಾಹೇಬ್ರು ಹೇಳಿದ್ದಾರೆ. ಅದ್ರ ಪ್ರಕಾರನೇ ನಾವು ನಡ್ಕೊಳ್ಳೋದು.
ಸರ್, ಅಧಿಕಾರ ಹಂಚಿಕೆ ಮಾತುಕತೆ ಆಗಿದೆಯಾ ಆಗಿದೆಯಾ ಸರ್?
ಯಾರೂ ಒಂಟಿ ಮಾಡಿಲ್ಲ. ಸಿದ್ದರಾಮಯ್ಯ ಸಾಹೇಬರು ಎಷ್ಟು ನಮಗೆ ಮುಖ್ಯ ಆಗ್ತಾರೆ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಅಷ್ಟೇ ಮುಖ್ಯ ನಮಗೆಲ್ಲನೂ.
ಸರ್, ಅಧಿಕಾರ ಹಂಚಿಕೆ ಮಾತುಕತೆ ಆಗಿದೆಯಾ ಸರ್? ಸರ್
ಗೊತ್ತಿಲ್ಲ, ಅದು ಹೈಕಮಾಂಡ್ ನಿರ್ಧಾರ. ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು, ಯಾರಿಗೆ ಏನು ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನೋದು ಹೈಕಮಾಂಡ್ ನಿರ್ಧಾರ. ಹೈಕಮಾಂಡ್ ಏನು ತೀರ್ಮಾನ ತಕ್ಕತ್ತದೆ ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಾವೆಲ್ಲ ಮಂತ್ರಿಗಳು, ಶಾಸಕರು ಅದಕ್ಕೆ ಬದ್ಧರಾಗಿರ್ತೀವಿ.
ಸರ್, ಅಧಿಕಾರ.
ಫಸ್ಟ್ ಮಾತು ನಿರ್ಮಾಣಕ್ಕೆ ಗಂಗಮ್ಮನಪಾಳ್ಯ ಪೋಸಾಸು ಮತ್ತು ಈ ಸ್ಕೂಲು ಹದಿನೈದು ವರ್ಷದಿಂದ ಇದನ್ನ ಬರೋದು ಹೋಗೋದು ಎಲ್ಲ ಮಿನಿಸ್ಟ್ರುಗಳೊಂದು ಒಂದು ಮೂರು ಕ್ಯಾಬಿನೆಟ್ ಮಿನಿಸ್ಟ್ರುಗಳಾಗಿದ್ದಾರೆ, ಮತ್ತು ಮೂರು ಗೌರ್ಮೆಂಟೂ ಬಂದೈತೆ. ಆಮೇಲೆ ನಮಗೆ ಇದು ಪೋಸಾಸ್ ಕೊಟ್ಟಿರೋರು ಫಸ್ಟ್ ಪಾಯಿಂಟ್ ಏನಂದರೆ ನಮ್ಮ ಶಿವನೂ ಸುರೇಶ್ ಅವರು, ಆ ಮೀಡಿಯಾವರು, ನೋಡಪ್ಪ ನಿಮ್ಮದೊಂದು ಸ್ಕೂಲ್ದು ಇದು ಮಾಡ್ತೀವಿ, ನೀವು ದಯವಿಟ್ಟು ನಾವು ಸಹಕಾರ ಕೊಟ್ಟರೆ ಅದನ್ನು ಗೌರ್ಮೆಂಟ್ ಕಳಿಸ್ತೀವಿ ಅಂತ ಹೇಳಿದ್ರು. ನಾವೇನು ಮಾಡ್ತಾಯಿದ್ರೆ ಅಂದರೆ ಇದು ರಾಜಕಾರಣ ಆಗುತ್ತೆ, ಯಾಕೆ ಬೇಡ ಅಂತ ನಾನು ಬೇಕಾಗಿದ್ದರೆ ಒಂದು ಒಂದು ವಾರ ಅವ್ರನ್ನ ಆಯಿತು ನೋಡೋಣ ಅಂತ ಹೇಳ್ಕೊಂಡಿದ್ದೆ. ಮತ್ತು ಇಲ್ಲ ಮಾಡಬೇಕಂತ ಹೇಳಿದ್ದಕ್ಕೆ ಒಕ್ಲೆ ರಾಜಪ್ಪನು ಮತ್ತು ವರದೇನಹಳ್ಳಿ ವೆಂಕಟೇಶು ಮತ್ತು ಪೇಟೆಯಲ್ಲಿರೋ ಹುಡು ಯುವಕರೆಲ್ಲರನ್ನು ಕರೆಸ್ಕೊಂಡು ಪಿ ಡಬ್ಲ್ಯೂ ಕ್ವಾರ್ಟರ್ಸಲ್ಲಿ ನಾವು ಮಾತಾಡಿಕೊಂಡು ಒಂದು ಇದು ಮಾಡಿದ್ವಿ. ಆಯಿತು, ಮತ್ತೆ ಮಾತಾಡುವಾಗ ಮೆಸೇಜ್ ಮಾಡಿಕೊಂಡು ಮತ್ತು ದೇವರಾಜ್ ಸರ್ ಸಾಹೇಬ್ರಿಗೆ ವಾಟ್ಸಪ್ ಹೋಯ್ತು. ದೇವರಾಜ್ ಸರ್ ಸಾಹೇಬ್ರು ಏನು ಮಾಡಿದ್ರು ಅಂದರೆ, ಇದು ನಾನು ಕಟ್ಕೊಡ್ತೀನಿ ಅಂತ ಸಾಹೇಬ್ರು ದೊಡ್ಡ ಮನ್ಸು ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಎರಡು ಸರಿ ಬಂದಿದ್ರು, ವಿಸಿಟ್ ಕೊಟ್ಟರು ಈ ಸ್ಕೂಲ್ಗೆ.
ಯಾವ ದೇವರಾಜ್ ಸರ್ ಅಂದರೆ ಯಾರು?
S P Devaraj sir, D C P Devaraj sir, ಮತ್ತು ಎಮ್ ಎಲ್ ಎನೂ ಮತ್ತು ನಮ್ಮ ಕೊತ್ತೂರು ಮಂಜುನಾಥ್ ಅವರು ಎಮ್ ಎಲ್ ಎ ಎಮ್ ಇವರೆಲ್ಲ ಸೇರಿಕೊಂಡು ಏನಪ್ಪ ಅಮೌಂಟು ಗೌರ್ಮೆಂಟ್ದು ಐತೆ, ನಾವು ಈ ಥರ ಮಾಡೋಣ ಯಾಕೆ ಅಂತ ಹೇಳಿದ್ರು. ಆಯ್ತು ನನಗೆ ಆಗಲಿ ಅಂತ ಹೇಳಿದ್ದಕ್ಕೆ ಇನ್ನೂ ಒಳ್ಳೇದಾಯಿತು, ಗೌರ್ಮೆಂಟಿಂದ ಕೊ ಕಟ್ಕೊಟ್ರೆ ಇನ್ನೂ ನಮಗೆ ಇದಾಗುತ್ತೆ, ನೀವು ಕಟ್ಕೊಟ್ರೆ ಅಂಗನವಾಡಿ ಒಂದು ಸ್ಕೂಲ್ ಕಟ್ಕೊಡ್ತೀರಾ, ಅಂಗನವಾಡಿ ಇಲ್ದಿರ ಆಗೋಗ್ಬಿಡ್ತದೆ, ಅದು ಪ್ರಾಬ್ಲಮ್ ಆಗುತ್ತೆ ಅಂತೇಳಿ. ಮತ್ತು ಡಿ ಸಿ ಸಾಹೇಬರು ಅವ್ರು ಬಂದಿದ್ದರು, ಡಿ ಸಿ ಸಾಹೇಬರು ಅಕ್ರಮ್ ಪಾಷ ಅವರು, ಅವರು ಸು ಪರ್ಸನಲಾಗಿ ತಗೊಂಡ್ರು ಪಾಪ ಇದನ್ನು. ಇವರು ಮಾಡಿ ಅದಾಗೋದಿಲ್ಲ, ನಾವು ಈ ಥರ ಮಾಡೋಣ ಅಂತೇಳಿ ಡಿ ಸಿನ ಕಮಿಷನರ್ನೆಲ್ಲ ಕರ್ಕೊಂಡು ಬಂದು ಒಂದು ದಿವಸ ಇದು ಮಾಡೋಣ ಅಂತೇಳಿ ಅವತ್ತು ದಿವಸ ನಾನು welcome ಆಗಿದ್ದೆ. ಇದು ನಮ್ಮದು ಹದಿನೈದು ವರ್ಷದ ಹೋರಾಟ ಇದು. ಆ ಹೋರಾಟದಲ್ಲಿ ಈ ಗಂಗಮ್ಮನಪಾಳ್ಯ ಈ ಸ್ಕೂಲು ಆಯಿತು, ಅಂಗನವಾಡಿನೂ ಆಯಿತು, ಮತ್ತು ಈ ಸ್ಕೂಲು ಈ ತಾಲೂಕಲ್ಲಿ ನಾನೆಲ್ಲೂ ನೋಡಿಲ್ಲ. ಈ ಸ್ಕೂಲು ಒಂಥರ ಏನೋ ಹೈಟೆಕ್ ಇದ್ದಂಗೆ ಐತೆ. ಇವರೆಲ್ಲ ಪೋಸ್ ಆದಮೇಲೆ ಮತ್ತು ದೇವರಾಜ್ ಪೋಸ್ ಆದಮೇಲೆ ನಮಗೆ ಗ- ಅಂಗನವಾಡಿ ಈ ಸ್ಕೂಲು ಆಯಿತು. ಇವತ್ತು ಉದ್ಘಾಟನೆ ಆಯಿತು.
ಇಲ್ಲಿರ್ತಕ್ಕಂಥದ್ದು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇರ್ತಕ್ಕಂಥ ಒಂದು ವಾರ್ಡಿನಲ್ಲಿ ಭಾಳ ಅಧ್ವಾನ ಆಗಿರ್ತಕ್ಕಂಥ ಒಂದು ಶಾಲೆ ಆಗಿತ್ತು. ಇದಕ್ಕೆ ಹೋರಾಟ ಮಾಡಿ, ಹೋರಾಟದ ಮುಖಾಂತರ ಕಳೆದ ನಲವತ್ತು ವರ್ಷಗಳಿಂದ ಇಲ್ಲಿ ಅನೇಕ ಸರ್ಕಾರಗಳು ಬಂದವು, ಹೋದವು. ಆದರೆ ಅದನ್ನು ಪ್ರೋಗ್ ಪ್ರೋಗ್ರೆಸ್ವಾಗಿ ಯಾರೂ ತಗೊಳ್ಳಿಲ್ಲ. ಕಳೆದ ಒಂದು ಎರಡು ವರ್ಷ, ಒಂದೂವರೆ ವರ್ಷದ ಹಿಂದೆ ಕೆಲವು ಮಾಧ್ಯಮಗಳು ಮತ್ತು ಮೀಡಿಯಾಸ್ ಮುಖಾಂತರ ಗಂಗಂಪಾಳ್ಯ ರಾಮಯ್ಯ ಮತ್ತು ಅಲ್ಲಿನ ಗ್ರಾಮಸ್ಥರು, ದಲಿತ ಮುಖಂಡರಾದಂಥ ವಕೀಲ ರಾಜಪ್ಪನವರು, ನಾವೆಲ್ಲ ಸೇರಿ ಒಂದು ಮೀಡಿಯಾಗಳ ಮುಖಾಂತರ ಪಬ್ಲಿಷ್ ಮಾಡಿದಾಗ ಆಗ ಡಿ ಸಿ ಪಿ ದೇವರಾಜ್ ಅವರು ಸಾಹೇಬರು ಬಂದು ಇಲ್ಲಿ ಈ ಇದನ್ನು ಒಂದು ಕಂಪನಿಗೆ ಕೊಟ್ಟು ನಾವು ಇದನ್ನು ಅಚೀವ್ಮೆಂಟ್ ಮಾಡಿ ಒಳ್ಳೆ ಸ್ಕೂಲ್ ಮಾಡಿಸ್ತೀವಿ ಅಂತಕ್ಕಂಥ ಸಂದರ್ಭದಲ್ಲಿ ಆಮೇಲೆ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಇಲ್ಲಿರ್ತಕ್ಕಂಥ ಎಮ್ ಎಲ್ ಎ ಮತ್ತು ಎಲ್ಲ ಜಿಲ್ಲಾಡಳಿತ ಸಹಕಾರದಿಂದ ಇವತ್ತು ಒಳ್ಳೆ ಸುಜಿತವಾದಂತಕ್ಕಂಥ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ನಾನು ಜಿಲ್ಲಾಡಳಿತಕ್ಕೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ನನಗೆ ನಾನು ಕೋಲಾರ ಟೌನ್ಗೆ ಸೂಪರ್ವೈಸರ್ ಆಗಿ ಬಂದಮೇಲೆ ಇದು ನನಗೆ ಫಸ್ಟ್ ಅಂಗನವಾಡಿ ಉದ್ಘಾಟನೆ. ಬಟ್ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಅಂಗನವಾಡಿನ. ಬಟ್ ಇದಕ್ಕಿನ್ನ ಇನ್ನೂ ಎರಡು ಅಂಗನವಾಡಿನ ಮಾಡೆಲ್ ಅಂಗನವಾಡಿ ಕಟ್ತಾ ಇದ್ದಾರೆ. ಅದು ಒಳ್ಳೇದಾಗಿದೆ. ಇಲ್ಲಿ ಏರಿಯಾದ ಮಕ್ಕಳಿಗೆ, ನಮ್ಮ ಸ್ಕೂಲಿಗೆ ಬರ್ತಕ್ಕಂಥ ಮಕ್ಕಳು ಬಡವರೇ, ಅವ್ರು ಇಲ್ಲಿ ಬಂದು ವಿದ್ಯಾ ವಿದ್ಯಾಭ್ಯಾಸವನ್ನು ಚೆನ್ನಾಗಿ ನೀಟಾಗಿ ಕಲಿತಾರೆ. ಬಟ್ ಈ ಅಂಗನವಾಡಿಯಲ್ಲಿ ತುಂಬ ನೀಟ್ನೆಸ್ ಇದೆ. ಅದನ್ನು ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಆಗಲಿ, ನಮ್ಮ ಆಯಾ ಆಗಲಿ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾರೆ.
ಇಲ್ಲಿ ಏನಿದೆ ಮೂಲಭೂತ ಸವಲತ್ತುಗಳು ಹೆಂಗಿದೆ?
ಎಲ್ಲ ಶೌಚಾಲಯ, ವಿದ್ಯುತ್ತು, ನೀರು, ಕರೆಂಟು, ಫ್ಯಾನು ಎಲ್ಲನೂ ನಮ್ಮಲ್ಲಿ ಮೂಲಭೂತ ಸೌಕರ್ಯ ಯುಕ್ತ ಸ್ವಂತ ಕಟ್ಟಡ ಇದು. ಅಂದರೆ ನಮಗೆ ಯಾರ್ದೂ ಭಯ ಇಲ್ಲ. ಇಲ್ಲಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ಬೋದು.
ಅಟ್ಯಾಚ್ ವಾಟ್ರು ಎಲ್ಲ ಇದೆಯಾ?
ಎಲ್ಲ ಕಡೆಗೂ ಬಾಡಿಗೆ ಕಟ್ಟಡಗಳಿರೋದು ಟೌನಲ್ಲಿ, ಆಯಿತಾ?
ಹಾಂ
ತುಂಬ ಅರವತ್ತೇಳು ಬಾಡಿಗೆ ಕಟ್ಟಡಗಳೇನೋ ಇದೆ ಸಮಥಿಂಗು.
ಹಾಂ.
ಅದರಲ್ಲಿ ಆರು, ಫಸ್ಟು ಎಂಟು ಅಂಗನವಾಡಿ ಕಟ್ಟಡ ಆಯಿತು, ಅದು ಸೊ ಪರವಾಗಿಲ್ಲ. ಆದರೆ ಅದರಲ್ಲಿನೇ ಇದು ತುಂಬ ಚೆನ್ನಾಗಿದೆ ಅಂಗನವಾಡಿ ಕಟ್ಟಡ. ಎಲ್ಲ ಕಡೆ ಇಲ್ಲದೆ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಇಲ್ಲಿ ಎಲ್ಲನೂ ಮಾಡಿಕೊಟ್ಟಿದ್ದಾರೆ. ವಿತ್ ಗೋಡೆ ಬರಹ ಸಮೇತ ಎಲ್ಲ ಮಾಡಿಕೊಟ್ಟಿದ್ದಾರೆ. ಮಕ್ಕಳಿಗೆ ಚಿತ್ರಗಳನ್ನ ನೋಡಿ ಓದೋದರ ಪ್ರಯುಕ್ತ, ವಿಷಯ ಪರಿಚಯ ಆಗೋದ್ರ ಪ್ರಯುಕ್ತ ಎಲ್ಲ ಇದೆ ಈ ಅಂಗನವಾಡಿ ಕಟ್ಟಡದಲ್ಲಿ.